ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಕೋಕೋ ಫಿಟ್ಟಲ್ಲಿ ಏನೆಲ್ಲ ಮೋಸ ಮಾಡ್ತಾರೆ ಅಂತ ನೋಡಿ ಫ್ರೆಂಡ್ಸ್. ನಾನು ನೋಡಿರಲಿಲ್ಲ. 1 kg cocoa pit ತರಿಸಿದ್ವು, ಅದು ತುಂಬ ದಿವಸ ಆಗಿತ್ತು. ಅದನ್ನ ರೆಡಿ ಮಾಡೋಣ ಅಂತ ಎತ್ಕೊಂಡ್ರೆ ಅದರಲ್ಲಿ ಕಲ್ಲುಗಳೆಲ್ಲ ಮಿಕ್ಸ್ ಮಾಡಿಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ, ಬೆಣಸ್ಕಲ್ಲು, ಇಟ್ಟಿಗೆ ಪುಡಿ ಎಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್. ಇದು ಕೋಕೋ ಫಿಟ್ ಅಲ್ವಾ ಹೌದು ಅಂತ ನನಗೆ ಅನುಮಾನ ಬರ್ತಾಯಿದೆ. ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ ಮೋಸ ಮಾಡ್ತಾರೆ ಅಂದರೆ, ತೆಗಿತಾ ಇದ್ದರೆ ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಸಿಗ್ತಾಯಿದೆ ಫ್ರೆಂಡ್ಸ್. ನೀವು ಕೋಕೋ ಫಿಟ್ ತಗೊಳ್ಳೋವಾಗ ಭಾರ ಜಾಸ್ತಿ ಭಾರ ಇದ್ದರೆ ತಗೊಳಕ್ಕೆ ಹೋಗಬೇಡ್ರಿ. ಮೊದಲೇ ಕೋಕೋ ಫಿಟ್ಟು ಹಗುರವಾಗಿ ಭಾರ ಕಡಿಮೆ ಇರುತ್ತೆ. ಎಷ್ಟೆಲ್ಲ ಮೋಸ ಮಾಡ್ತಾರೆ ಅಂದರೆ, ಇವತ್ತೇ ಫ್ರೆಂಡ್ಸ್ ನಾನು ನೋಡ್ತಾ ಇರೋದು. ನೀವು ತಗೊಳ್ಳೋವಾಗ ಹುಷಾರಾಗಿ ನೋಡಿಕೊಂಡು ಜಾಸ್ತಿ ತೂಕ ಇದ್ದರೆ ತಗೋಬೇಡಿ. ನೋಡಿ, ಎಷ್ಟೊಂದು ಕಲ್ಲು ಇನ್ನೂ ತೆಗಿತಾ ಇದ್ದರೆ ಬರ್ತಾನೆ ಇದ್ದಾವೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.